ಸಿದ್ಧಿ ವಿನಾಯಕ ಯುವಕರ ಬಳಗ ಉದಯಪುರ ಇವರ ವತಿಯಿಂದ 7/9/2024ರಂದು ಗಣೇಶನ ಪ್ರತಿಷ್ಠಾಪನೆ ಮಾಡಿ 8 ಮತ್ತು 9/2024ರಂದು ಮಡಕೆ ಹೊಡೆಯುವ ಸ್ಪರ್ಧೆ ಇರೋದರಿಂದ, ಆಮೇಲೆ ಮತ್ತೆ 9/9/2024ರಂದು ಸೋನು ಮೆಲೋಡಿಸ್ ಆರ್ಕೆಸ್ಟ್ರಾ ಇವರ ವತಿಯಿಂದ ಪ್ರೋಗ್ರಾಮ್ ಇರುತ್ತದೆ. ದಯವಿಟ್ಟು ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಶ್ರೀ ಗಣೇಶನ ಕೃಪೆಗೆ ಪಾತ್ರರಾಗಬೇಕೆಂದು ಕೇಳಿಕೊಳ್ಳುತ್ತೇವೆ. 11 ಮತ್ತು 9/2024ರಂದು ಅನ್ನದಾನ ಸಂತರ್ಪಣೆ ಇರೋದರಿಂದ ದಯವಿಟ್ಟು ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಶ್ರೀ ಗಣೇಶನ ಕೃಪೆಗೆ ಪಾತ್ರರಾಗಬೇಕೆಂದು ಕೇಳಿಕೊಳ್ಳುತ್ತೇವೆ.
ಅತ್ಯುತ್ತಮವಾಗಿ ರಂಗೋಲಿ ಬಿಡಿಸಿ ಜನಮನ. ಎರಡನೇ ಬಹುಮಾನ, ಇಲ್ಲಿ ಹೆಸರು ಸರಿಯಾಗಿ ಕಾಣ್ತಾ ಇಲ್ಲ, ಆದ್ರೆ ಹೇಳ್ತಾ ಇದೀವಿ, ಅಕ್ಷತಾ ಪ್ರದೀಪ್.
ನನಗೆ ಬಂದೈತೆ.
ಅತ್ಯುತ್ತಮವಾದ ರಂಗೋಲಿ ಸ್ಪರ್ಧೆಯನ್ನು ಬಿಡಿಸಿ
ಬಕ್ರ ಮಾಡ್ದಂಗ ಆಯ್ತು.
ಎಲ್ಲರ ಮನಸ್ಸಿಗೆ ಮುದ ನೀಡಿದಂತಹ ಅಕ್ಷತಾ ಪ್ರದೀಪ್ ರವರಿಗೆ ಅಭಿನಂದನೆಗಳು. ಪ್ರಥಮ ಬಹುಮಾನ ಚೈತ್ರ ಹರೀಶ್. ಅತ್ಯುತ್ತಮವಾದ ರಂಗೋಲಿ ಸ್ಪರ್ಧೆಯಲ್ಲಿ ವಿಜೇತರಾದಂತಹ ಚೈತ್ರ ಹರೀಶ್ ಅವರಿಗೆ ಸಂಘದ ವತಿ ಪ್ರತಿಯೊಬ್ಬರಿಗೂ ಬಹುಮಾನವನ್ನು ಕೊಡಲಿದ್ದಾರೆ. ದಯಮಾಡಿ ಬಹುಮಾನಗಳನ್ನು ಹಂಚಲಿದ್ದಾರೆ. ಪಲ್ಲವಿ ರವರಿಗೂ ಸಮಾಧಾನಕರ ಬಹುಮಾನವನ್ನು ಕೊಡಲಾಗುತ್ತಿದೆ. ಸಮಾಧಾನಕರವಾದ ಬಹುಮಾನವನ್ನು ಸಮಾಧಾನವಾಗಿ ತೆಗೆದುಕೊಳ್ಳಿ. ವರಲಕ್ಷ್ಮಿ.
ಕೊಡ್ರ ವಾರಂಟಿಗೆ ತಗೊಂಡಿ.
ಆಶಾ.
ತಡಣ.
ದಯಮಾಡಿ ಟ್ರಾಫಿಕ್ ಜಾಮ್ ಆಗಿದೆ, ಗಾಡಿಗಳೊಂಚೂರು ಹಿಂದೆ ಮುಂದೆ ನಿಲ್ಸಿ.
ಪವಿತ್ರನಾ?
ಜಯಲಕ್ಷ್ಮಿ ಬಾರ್ದು.
ಅದೇ.
ಮುಂಚೆ ಆದ್ರೆ ನಡೆಯೋದು ಮಗ, ಹೀಗೆ ಕೊಡಿ.
ಅಲ್ಲಿ ಹಿಡ್ಕ ಹಿಡ್ಕ.
ಚಪ್ಪಾಳೆ ಬರ್ಲಿ, ಸುಮ್ನೆ ನಿಂತ್ಕೊಂಡು ನೋಡಿದ್ರೆ ಅವ್ರು ಇನ್ನೊಂದ್ಸತಿ ಬರ್ತಾರಾ?
ಏ, ಮಂಗಳಾರತಿ ಮಾಡ್ಬೇಕ್ರ ನೀ ಸಾರ್ಸೋಕಿ.
ಜಯಂತಿ ಮಂಜು, ಜಯಂತಿ ಮಂಜು. ಶ್ರೀ ಸಿದ್ಧಿವಿನಾಯಕಂಗೆ, ಶ್ರೀ ಸಿದ್ಧಿವಿನಾಯಕಂಗೆ, ಬೆಳ್ಳುವಟೆ ಗಣಪತಿಗೆ.